ನಮ್ಮ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಗೆಳೆಯರಿ. ಈ ವಿಡಿಯೋದಾಗ New Holland three two three zero plus second hand tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಆ ಥರದ ಫೈನಲ್ ರೇಟ, ಮಾಡಲ, ಟ್ರ್ಯಾಕ್ಟರ್ ಕಂಡೀಷನ ಮತ್ತು ಎಷ್ಟನೇ ಓನರ್ ಯೂಸ್ ಮಾಡ್ಯಾರ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಓಕೆ ಅದಾವಿಲ್ಲೋ, ಏನು ಲೋನ್ ಆಗುತ್ತಿಲ್ಲೋ, ಇದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ನಮ್ಮ ವಿಡಿಯೋನ ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿ, ಈ ವಿಡಿಯೋದಾಗ ಟ್ರ್ಯಾಕ್ಟರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. New Holland three two three zero plus ಐತಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಕೆ ಹದಿಮೂರು ಪಾಸಿಂಗ್ ಐತಿ. ಲೊಕೇಶನ್ ಹಾಸನ್ ಸೈಡ್ ಅಂತ ಹೇಳ್ಯಾರ ಗೆಳೆಯರ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ. Power steering, oil brake, oil clutch ಬರ್ತೈತಿ. ಟೈರು ಹೊಸ ಕೇಸಿಂಗ್ ಅದಾವ. ಏನೋ ಹೊಡ್ಡ ಹಾಕ್ಸಿಲ್ಲ, ಬಂಪರ್ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಗಾಡಿ ಮಾತ್ರ ಒಳ್ಳೆ ಗಾಡಿ ಐತಿ, ಕಡಿಮೆ ರೇಟ್ನ್ಯಾಗ ಐತಿ. ಕಡಿಮೆ ರೇಟ್ನ್ಯಾಗ ನ್ಯೂ ಹಾಲೆಂಡ್ ಯಾರು ತೊಗೊಳ್ದ್ರ ಈ ಗಾಡಿ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳ್ದ್ರ New Holland second hand new model, ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದು ಯೂಸ್ ಆಗಲಿ. ಅದೇ ರೀತಿ ನಿಮ್ಮ ಹಳೆವ ಟ್ರ್ಯಾಕ್ಟರ್ಗಳ, ಟೇಲರ, ಜೆ ಸಿ ಬಿ, ಬೈಕ, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು. ಈ New Holland plus three two three ಜೀರೋದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಕೆ ಹದಿಮೂರು ಪಾಸಿಂಗ್ ಐತಿ, ಲೊಕೇಶನ್ ಹಾಸನ್ ಸೈಡ್ ಅಂತ ಹೇಳ್ಯಾರ. ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಸಿಂಗಲ್ ಓನರ, ಗಾಡಿ ಗುಡ್ ಕಂಡೀಷನ್ ಐತಿ. ಬೇರೆ ಫೈನಲ್ ರೇಟ ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.